ಮಾಡಿ ರಾಗಾ ತಗಿಬ್ಯಾಡ ಸೋಗ, ಸರಿ ಇಲ್ಲ ನಿನ್ನ ಬಳಗ. ಮಂದ್ಯಾಗ ನೀ ಮಂದ್ಯಾಗ ಹಾಡಿ ಹ್ವಾದಿ ನೀನು ತೆಳಗ.
ಹೌದು.
ಏನ ಚಂದ ಹಾಡಿ ಹ್ವಾದಿ ನನ್ನ ಮುಂದ ನಿನ್ನ ಸೋಗ. ಏನ ಚಂದ ಮಾಡಿ ಹ್ವಾದಿ ನನ್ನ ಮುಂದ ನಿನ್ನ ಸೋಗ.
ಮಾಡಿ ರಾಗಾ ತಗಿಬ್ಯಾಡ ಸೋಗ. ಮಾಡಿ ರಾಗಾ ತಗಿಬ್ಯಾಡ ಸೋಗ, ಸರಿ ಇಲ್ಲ ನಿನ್ನ ಬಳಗ. ಮಂದ್ಯಾಗ ನೀ ಮಂದ್ಯಾಗ ಹಾಡಿ ಹೋದೆ ನೀನು ತೊಳಗ. ಏನ ಚಂದ ಮಾಡಿ ವಾದೆ ನನ್ನ ಮುಂದ ನಿನ್ನ ರಾಗ. ಏನ ಚಂದ ಮಾಡಿ ವಾದೆ ನನ್ನ ಮುಂದ ನಿನ್ನ ರಾಗ.
ಮಾಡಿ ರಾಗಾ ತಗಿಬ್ಯಾಡ ಸೋಗ, ಸರಿ ಇಲ್ಲ ನಿನ್ನ ಬಳಗ. ಮಂದ್ಯಾಗ ನೀ ಮಂದ್ಯಾಗ ಹಾಡಿ ಹ್ವಾದಿ ನೀನು ತೆಳಗ. ಏನ ಚಂದ ಮಾಡಿ ಹ್ವಾದಿ ನನ್ನ ಮುಂದ ನಿನ್ನ ರಾಗ. ಏನ ಚಂದ ಮಾಡಿ ಹ್ವಾದಿ ನನ್ನ ಮುಂದ ನಿನ್ನ ರಾಗ.
ಮಾಡಿ ರಾಗಾ ತಗಿಬ್ಯಾಡ ಸೋಗ. ಮಾಡಿ ರಾಗಾ ತಗಿಬ್ಯಾಡ ಸೋಗ, ಸರಿ ಇಲ್ಲ ನಿನ್ನ ಬಳಗ. ಮಂದ್ಯಾಗ ನೀ ಮಂದ್ಯಾಗ ಹಾಡಿ ಹೋದೆ ನೀನು ತೊಳಗ. ಏನ ಚಂದ ಮಾಡಿ ವಾದೆ ನನ್ನ ಮುಂದ ನಿನ್ನ ರಾಗ. ಏನ ಚಂದ ಮಾಡಿ ವಾದೆ ನನ್ನ ಮುಂದ ನಿನ್ನ ರಾಗ.
ಅದಕ್ಕೆ ಬಸಣ್ಣ, ಇವತ್ತಿನ ದಿವಸ ಏನಾಗಿದೆಪ್ಪ ಅಂತಂದ್ರ, ಯಾಡ ಶಿವಶಕ್ತಿ ರೂಪದಲ್ಲಿ ಒಂದ ಹೆಣ್ಣ ಒಂದ ಗಂಡ ಅಂತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಾರ.
ಆಹಾ. ಹೆಂಗ್ರಿಪ್ಪ? ಆಹಾ. ಹಾ, ಇಟ್ಕೊಂಡಾರಲ್ಲಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಕೇಳಲಿಕ್ಕೆ ಬಂದಿರತಕ್ಕಂತ ಎಲ್ಲ ಗುರು ಹಿರಿಯರಿಗೆ, ತಾಯಿ ತಂದಿರಿಗೆ
ಹೌದ್. ಏನ್ ಮಾಡ್ಬೇಕಂತೀರಪ್ಪ ಇವ್ರಿಗೆ?
ಕೋಟಿ ಕೋಟಿ ನಮಸ್ಕಾರವನ್ನು ಸಮರ್ಪಿಸಿ.
ಹೌದು.
ಹೌದಿಲ್ಲ?
ಹೌದ್.
ಅದಕ್ಕೆ ಸರಜೋಡಿ ಕಲಾವಂತರ
ಏನಂದಾರಿಪ್ಪ ಏನ್ ಆಡೋರ?
ಬಹಳ ಚಂದ ಮಾತಾಡಿ, ಬಹಳ ಚಂದ ಹಾಡಿ,
ಹೌದ್. ಬಾಳ ಚಂದ ಹಾಡಿ, ಬಾಳ ಚಂದ ಹಾಡಿ ಹೌದು.
ತೆಳಗಿಳಿದು ಹೋದ್ರು. ಅದಕ್ಕೆ ಒಬ್ಬ ಬಸವಣ್ಣವರು ಒಂದ್ ಕಡೆ ವಚನ ಹೇಳ್ತಾರೆ.
ಹೆಂಗ್ ಹೇಳ್ತಾರಪ್ಪ ವಚನ?
ಏನ್ ಹೇಳ್ತಾರಪ್ಪ ಅಂತಂದ್ರೆ, ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ.
ಏನ್ರಿಪ್ಪ ಅದು? ಹೌದಾ?
ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ.
ಹೌದ್.
ತನ್ನ ಬಣ್ಣಿಸಬೇಡ ಇದುರು ಹೊಳೆಯಲು ಬೇಡ.
ಹೌದಾ? ಏನ್ ಚಂದಪ್ಪ.
ತನ್ನ ಬಣ್ಣಿಸಬೇಡ ಇದುರು ಹೊಳೆಯಲು ಬೇಡ.
ಹೌದಾ?
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ನೆಲೆಸುವ ಪರಿ.
ಹೌದಾ? ಹೆಂಗ್ ಹೇಳ್ಬೇಕ? ಪರಿ ಪರಿ ಅಂತೇಳಿ.
ಹೌದಿಲ್ಲ? ಹೌದಿಲ್ಲ?
ಬರೀ ಮತ್ತೆ ಪರ್ಕಿ ಕೆರ್ಕೊಂಡಿ.
ಯಾಕೆ ಈ ವಚನ ಹೇಳಿನಪ್ಪ ಅಂತಂದ್ರ, ಸರಜೋಡಿ ಕಲಾವಂತರ ಹಾಡಿನೊಳಗ ಒಂದು ಹಾಡ ಹಾಡಿದ್ರು.
ಯಾಕ್ರಿಪ್ಪ? ಹಾ. ಏನಂತ?
ಪೈಲೆ ಸಂದಿಗೆ ಬಂದು ಸ್ತೋತ್ರ ಮಾಡಿದ್ರು.
ಮಾಡಿರಲ್ಲ.
ಹೌದಿಲ್ಲ?
ಹೌದು.
ಏನು ಸ್ತೋತ್ರ ಮಾಡಿರಪ್ಪ ಅಂತಂದ್ರ, ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿನ ಹುಟ್ಟಿಸಿಕೊಂಡ
ಏನ್ ಮಾಡ್ಯಾರ್ರಿ? ಜಡಿಯಿಂದ ಹುಟ್ಟಿಸಿಕೊಂಡ
ರೂರು ಅಂತಕ್ಕಂತ ದೈತನ ಮರ್ದನ ಮಾಡಿರು ಅಂತ ಹೇಳಿದ್ರು.
ಹೌದು.
ಹೌದಿಲ್ಲ?
ಹೌದು.
ಹಾಡು ಹೇಳಿದ್ರು ಅವ್ರು.
ಹೇಳಲ್ಲ.
ಹೌದಿಲ್ಲ?
ಹೌದು.
ವಚನ ಒಳಗೆ ಹೇಳಿನಿ.
ಏನಂತ?
ಕಲಬೇಡ ಕೊಲಬೇಡ.
ಹೌದು.
ಹೌದಿಲ್ಲ?
ಹೌದ್.
ಕಳತನ ಮಾಡಾಕ್ ಹೋಗ್ಬೇಡ.
ಕಳ್ತನ ಮಾಡಕ್ ಹೋಗ್ ತುಡುಗ್ ಮಾಡ್ರಿ ಮತ್ತ.
ಹೌದಿಲ್ಲ?
ಹೌದಾ?
ಇನ್ನೊಬ್ಬನ ಕೊಲ್ಲಾಕ್ ಹೋಗಬೇಡ.
ಹೌದು.
ಹೌದಿಲ್ಲ?
ಹೌದ್.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಹೇಳಿದ್ರು.
ಸುದ್ದಿ, ಹೌದು.
ಹೌದಿಲ್ಲ?
ಹೌದ್.
ಇನ್ನೊಬ್ಬರ ಮನಿ ಕಳ್ತನ ಮಾಡಾಕ್ ಹೋಗ್ಬೇಡ, ಇನ್ನೊಬ್ಬರ ಕೊಲ್ಲಾಕ್ ಹೋಗಬೇಡ.
ಹೌದಾ?
ಈ ಜೀವನದೊಳಗ ಕಷ್ಟಾನು ಬರ್ತದ, ಸುಖಾನು ಬರ್ತದ, ದುಃಖ ಬರ್ತದ, ಎಲ್ಲ ಬಂದ್ ಹೋಗ್ತದ.
ಹೌದ್. ಎಲ್ಲ ಬರ್ತದ್ರಿಪ್ಪ. ಹೌದ್.
ಹೌದಿಲ್ಲ?
ಹೌದು.
ಇಲ್ಲಿ ಚಲೋ ಮಂದಿ ಇರ್ತಾರ, ಕೆಟ್ಟ ಮಂದಿ ಇರ್ತಾರ, ಹೌದಿಲ್ಲ?
ಎಲ್ಲಾರು ಇರ್ತಾರ. ಹೌದು.
ಅವ್ರೆಲ್ಲರೂ ಸರಿ ಸಮಾನವಾಗಿ ನೋಡ್ಕೊಂಡು ಹೋಗಿರ್ತಕ್ಕಂತ ಕೆಲಸ ಯಾರ್ದಿರ್ತದ ಅಂತ ಕೇಳಿದ್ರ, ತಾಯಿಯಲ್ಲಿ ಇರ್ತದ.
ಯಾರ್ದ್ರಿಪ್ಪ? ತಾಯಿಯಲ್ಲಿ ಇರ್ತದ.
ಹೌದಿಲ್ಲ?
ಹೌದು.
ತಾಯಿ ಗುಣ ಹೆಂಗಪ್ಪ ಅಂತಂದ್ರ, ಇರ್ತಕ್ಕಂಥ ಕೂಸನ ಜೋಪಾನ ಮಾಡ್ಬೇಕು, ಲಾಲನೆ ಪೋಷಣೆ ಮಾಡ್ತಕ್ಕಂಥ ಕೆಲಸ ಯಾರಪ್ಪ ಅಂತಂದ್ರ ತಾಯಿಯಲ್ಲಿ ಇರ್ತದ.
ಹೆಂಗ್ರಿಪ್ಪ ತಾಯಿ ಗುಣ? ಯಾರ್ದ್ರಿಪ್ಪ? ಹೌದು.
ಹೌದಿಲ್ಲ?
ಹೌದ್.
ಇವತ್ತಿನ ದಿವಸ ನೀವು ಬಂದು ಏನ್ ಮಾಡಿರಪ್ಪ ಅಂತಂದ್ರ, ಪೈಲಕ್ಕೆ ಬಂದು ಕೊಂದ ಹೋದಾರ.
ಏನ್ ಮಾಡ್ಯಾರಿಪ್ಪ ಇವರು? ಒಂದ ಸಮಾನ ಮಾಡಿಬಿಟ್ಟಾರ ನಮ್ಮನ್ನ.
ಹೌದಿಲ್ಲ?
ಹೌದಾ?
ರೂರು ಅಂತಕ್ಕಂಥ ದೈತ್ಯನ ಕೊಂದ್ರಿ ಇವ್ರು.
ಕೊಂದ್ರ.
ಯಾಕ ಕೊಂದ್ರು ಅಂತ ನನ್ನ ಪ್ರಶ್ನೆ ಅದ.
ಹೌದು.
ಹೌದಿಲ್ಲ?
ಹೌದ್.
ಯಾಕ ಕೊಲ್ಲಬೇಕಿತ್ತವನ?
ಯಾಕೆ ಕೊಲ್ಬೇಕಾಗಿತ್ತಪ್ಪ?
ತಾಯಿ ಇದ್ದಾಕ ಹೆಂಗ?
ಹಾ.
ತಾಯಿಯಲ್ಲಿ ಕೊಲ್ಲುವಂತ ಗುಣ ಇರಬಾರ್ದು, ಹುಟ್ಟಿಸುವಂತ ಗುಣ ಇರಬೇಕು, ಬೆಳೆಸುವಂತ ಗುಣ ಇರ್ಬೇಕು.
ಗುಣ ಇರಬಾರ್ದ. ಇರ್ಬೇಕ. ಇರ್ಬೇಕಲ್ಲ.
ಹೌದಿಲ್ಲ?
ಹೌದು.
ಅಂದ್ರ ತಾಯಿ ಅಂತಾರ.
ಅಂದ್ರ ತಾಯಿ ಅಂತಾರ, ಇಲ್ಲ ಅಂದ್ರ ಅಯ್ಯ ದೆವ್ವ ಅಂತಾರ.
ಆಕಿಗೂ ದೈತತ್ತ, ದೆವ್ವ ಅಂತ ಆಕಿ.
ಹೌದು.
ಹೌದಿಲ್ಲ?
ಹೌದ್.
ಅದಕ್ಕ ಒಂದು ಉದಾಹರಣೆ ಕೊಡ್ತೀನಿ ನಿನಗೆ ನಾನು.
ಏನಂತ?
ಇವ್ರು ಬಂದು ಬಂದು ಹೇಳಬಹುದು, ಆ ಒಂದ ಕೆಟ್ಟ ಮನುಷ್ಯ ಇದ್ದವ ಇದ್ರೊಳಗ ಇದ ಭೂಮಿ ಮ್ಯಾಲ ಎಲ್ಲಾರು ಕಾಡ್ತಿದ್ದ.
ಕಾಡ್ತಿದ್ದ.
ಅದಕ್ಕೆ ನಾವು ಸಂಹಾರ ಮಾಡಿದ್ವಿ ಅಂತ ಬಂದು ಹೇಳಬಹುದು ಇವ್ರು.
ಹೇಳ್ಬೋದ್ಲ?
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ ಕೇಳಿ.
ಏನಂತ?